ಉಚ್ಚಿಲ ಜುಮಾ ಮಸೀದಿ 407 ವಠಾರದಲ್ಲಿ ಅಂತ್ಯ ವಿಶ್ರಮಿಸ್ತಾ ಇರುವ ರಹೀದ್ ಅಲ್ ಅರಾಬಿ ವಲಿಯುಲ್ಲಾವಿ ಕಾಸಿ ಅವರ ಹೆಸರಿನಲ್ಲಿ 3 ವರ್ಷಗಳಿಗೊಮ್ಮೆ ನಡೆಸಿಕೊಂಡು ಬರುವಂತಹ ಉರುಸ್ ಕಾರ್ಯಕ್ರಮ ಜನವರಿ 15ರಿಂದ 25ರವರೆಗೆ ನಡೆಯಲಿದೆ ಎಂದು ಉಪಾಧ್ಯಕ್ಷ ಅಬ್ಬಾಸ್ ಹಾಜಿ ಪೆರಿಬೈಲು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2026 ಜನವರಿ 15ರಿಂದ 10 ದಿನಗಳ ಕಾಲ ಧಾರ್ಮಿಕ ಉಪನ್ಯಾಸ ನಡೆಯಲಿದೆ. ಜನವರಿ 25ರ ಭಾನುವಾರ ಬೆಳಿಗ್ಗೆ 11 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಅನ್ನದಾನ ಕೂಡ ನಡೆಯಲಿದೆ ಎಂದು ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಉಚ್ಚಿಲ ಜುಮಾ ಮಸೀದಿ ಅಧ್ಯಕ್ಷ ಇಸ್ಮಾಯಿಲ್ ಹಾಜಿ ಕೊಪ್ಪಲ, ಕಾರ್ಯದರ್ಶಿ ಅಬ್ಬಾಸ್ ಯುಎಂ ಅಬುಬುಕ್ಕರ್, ಜೊತೆ ಕಾರ್ಯದರ್ಶಿ ಮೊಹಿಸಿನ್ ರಹಮಾನ್, ಕೋಶಾಧಿಕಾರಿ ಹಸೈನಾರ್, ಮಾಜಿ ಉಪಾಧ್ಯಕ್ಷ ಯು ಅಬ್ದುಲ್ ಸಲಾಂ ಉಪಸ್ಥಿತರಿದ್ದರು.
ಮತ್ತು ಕೇರಳದ ಹಲವಾರು ವಿದ್ವಾಂಸರು ಭಾಗವಹಿಸಲಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಸಾದಾತುಗಳು, ತಂಗಳ್ರವರು ಎಲ್ಲರೂ ಪಾಲ್ಗೊಳ್ಳಲಿದ್ದಾರೆ.
ನಿಮ್ಮ ಪರಿಚಯ ಫಸ್ಟ್ ಮಾಡಿ, ಯಾರ್ಯಾರಿದ್ದಾರೆ?
26ರಿಂದ 25/1/26ರವರೆಗೆ 10 ದಿವಸಗಳ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ನಡೆಸಿಕೊಂಡು ಬರಲು ಜಮಾತ್ ಬಾಂಧವರು ತೀರ್ಮಾನಿಸಿ ವಿಷಯವನ್ನು ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಲು ಸಂತೋಷಪಡುತ್ತೇವೆ. ಆ ಪ್ರಯುಕ್ತ 10 ದಿವಸಗಳ ಧಾರ್ಮಿಕ ಉಪನ್ಯಾಸಕ್ಕೆ ಕೇರಳ, ಕರ್ನಾಟಕ ಭಾಗದಿಂದ ಪ್ರಮುಖ ಉಲೆಮಾ ಶಿರೋಮಣಿಗಳು, ಸಾದಾತುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.
ಜನವರಿ 15ರಿಂದ ಆರಂಭಗೊಂಡು 2026 ಜನವರಿ 25ನೇ ತಾರೀಕಿಗೆ ನಮ್ಮ ಈ ಕಾರ್ಯಕ್ರಮ ಕೊನೆಗೊಳ್ಳಲಿದೆ ಇನ್ಶಾಅಲ್ಲಾಹ್. 25/1/2026ರಂದು ಬೆಳಿಗ್ಗೆ, ಭಾನುವಾರ ಬೆಳಿಗ್ಗೆ 11 ಗಂಟೆಯಿಂದ ಸಾಯಂಕಾಲ 4 ಗಂಟೆ ತನಕ ಅನ್ನದಾನ ಕಾರ್ಯಕ್ರಮವನ್ನು ನಾವು ನಡೆಸಲಿದ್ದೇವೆ ಇನ್ಶಾಅಲ್ಲಾಹ್. ಹಲವಾರು ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಕಳೆದ ಹಲವು ದಶಕಗಳಿಂದ ನಾವು ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸ್ತಾ ಬಂದಿದ್ದೇವೆ. ಇದರ ವಿಶೇಷತೆ ಮುಖ್ಯವಾಗಿ ಹೇಳುವುದಾದರೆ, ಕರ್ನಾಟಕ ಮತ್ತು ಕೇರಳದಾದ್ಯಂತ ಸುಪ್ರಸಿದ್ಧ ವಾಗ್ಮಿಗಳು, ಮತ ಪಂಡಿತರು ಮತ್ತು ಸಾದಾತುಗಳು ಬಂದು ನಮ್ಮ ಈ ಕಾರ್ಯಕ್ರಮದಲ್ಲಿ ಮತ ಪ್ರವಚನ ನಡೆಸಲಿದ್ದಾರೆ ಇನ್ಶಾ ಅಲ್ಲಾ. ಅದೇ ರೀತಿ ನಮ್ಮ ದಕ್ಷಿಣ ಕನ್ನಡ, ಕೇರಳ ಮತ್ತು ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಯಿಂದ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಬಂದು ನಮ್ಮ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಳ್ಳಲಿದ್ದಾರೆ ಇನ್ಶಾ ಅಲ್ಲಾ. ತಮ್ಮೆಲ್ಲರ ಸಹಕಾರವನ್ನು ಮತ್ತು ತಮ್ಮೆಲ್ಲರ ಸಹಕಾರದಿಂದ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ.